ಮುದ್ದು ರಾಮನ ನಿಲುವು ಇದು ಹತ್ತನೆಯ ಅವತಾರ, ಕೊನೆಯ ಪುಸ್ತಕ. ಪ್ರಕರಣ ಎಂಟು ನಿನ್ನೆ ಅರ್ಧ ಮಾಡಿದ್ದೆ, ಇವತ್ತು ಅದನ್ನು ಮುಂದುವರಿಸ್ತಾ ಇದ್ದೇನೆ. ಇವತ್ತು ಜಗತ್ತಿನೊಳಗೆ, ದೇಶಗಳೊಳಗೆ, ಸಮಾಜಗಳಲ್ಲಿ, ರಾಜ್ಯಗಳಲ್ಲಿ, ನಮ್ಮ ನಮ್ಮ ಊರುಗಳಲ್ಲಿ ಏನೇನು ವಾಸ್ತವಿಕವಾಗಿ ನಡೀತಾ ಇದೆಯೋ ಅದನ್ನು ಈ ಒಂದು ನೂರ ಎಂಬತ್ತೊಂಬತ್ತು ಚೌಪದಿಗಳು ಬಣ್ಣಿಸ್ಯಾವ, ವರ್ಣಿಸ್ತಾವ, ತಿಳಿಸಿ ಹೇಳ್ತಾವ. ಹಿಂಗೆ ಮಾಡಬ್ಯಾಡ್ರಿಪ್ಪ ಅಂತಲೂ ಹೇಳ್ತದ. ಏನು ಜಗದ ಬಗೆಯೇ ಹೀಗೆ. ಗಡಬಿಟ್ಟ ಕ್ಷಣಕ್ಕೆ ವಾಲ್ಮೀಕಿಯೇ ನೀನು, ರಥದ ಸಾರಥಿಯಾಗೆ ನೀ ಕೃಷ್ಣನೇನು, ಶ್ರೀಮುಡಿಯ ಕಟ್ಟದಿರೆ ನೀನೇನು ದ್ರೌಪದಿಯೇ, ಹೊರಗು ಸಡಗರ ಕೊರಗು ಮುದ್ದು ರಮ. ಲಾಭದೆಣಿಕೆಯ ಮಾತೆ ಮನುಜನನುದಿನ ಜಪವೋ, ಹೋ ಹೋ ಹೋ, ತೋರಿಕೆಗೆ ನೈವೇದ್ಯ ಅದು ಅಧರ ರುಚಿಗೋ, ದೀಪದಾರತಿಯೆಲ್ಲ ಜನರ ನೊಲಿಸುವ ತಂತ್ರ, ನಿಜ ಮಂತ್ರ ಎಲ್ಲಿಹುದೋ ಮುದ್ದು ರಾಮ. ಲಕ್ಷ ದೀಪೋತ್ಸವ, ನದಿಯೊಳಗೆ ದೀಪೋತ್ಸವ, ಸಮುದ್ರದೊಳಗೆ ದೀಪೋತ್ಸವ. ಶಿವಪ್ಪನವ್ರು ಅದನ್ನು ಬಿಟ್ಟಿಲ್ಲ, ಅದನ್ನು ವರ್ಣಿಸ್ಯಾರ. ಮಮಕಾರ ಬೋನೊಳಗೆ ಸಿಲುಕಿರುವ ಇಲಿ ಮನುಜ ರನ್ನ ಪಂಜರದಲ್ಲಿ ಕುಳಿತ ಗಿಣಿಯಂತೆ, ಗಿಣಿಗೆ ಪಂಜರಗೋಳು ಇಲಿಗೆ ಸೆರಮನೆ ಬೋನು, ಕೈದಿ ಜಗದಲ್ಲಿ ಮನುಜ ಮುದ್ದು ರಮ. ಎದ್ದಾಯಿತು ನಡೆದಾಯಿತು ಗಳಿಸಿ ಕೂಡಿಟ್ಟಾಯಿತು, ಸುಖಿಸಿ ಮೆರೆದದ್ದಾಯಿತು ಕೊನೆಗೆ ಏನಾಯಿತು, ಬದುಕ ಮರೆತದ್ದಾಯಿತು ಚಿತೆಯ ನೇರಿದ್ದಾಯಿತು, ಕಾಲ ನಕ್ಕದ್ದಾಯಿತು ಮುದ್ದು ರಾಮ. ಅದ್ಭುತ ಚೌಪದಿ. ಪರಹಿತದ ಮಾತೆಲ್ಲ ಬರಿಸೋಗು ತೋರಿಕೆಯೋ, ತನ್ನ ಯೋಗಕ್ಷೇಮವಷ್ಟೇ ಆದ್ಯತೆಯೋ, ಮನುಜ ಮತ ಹೀಗೇಕೆ ಹುಲಿ ತೊಗಲ ಹೊದ್ದಿದೆಯೋ, ಓಹೋ, ದಯೆ ಏಕೆ ಅಳುತ್ತಿದೆಯೋ ಮುದ್ದು ರಾಮ. ಸುಪ್ರೀಂ ಕೋರ್ಟ್ ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ಏನದು ಏನು ಮಾಡ್ತದಂತ. ಮೂವರನಿಸಿಕೆ ಬೇರೆ, ನಾಲ್ವರಭಿಮತ ಭಿನ್ನ, ಈನಾಡ ಸರ್ವೋಚ್ಚ ನ್ಯಾಯಪೀಠದಲ್ಲಿ ಸಂಖ್ಯೆ ಬಲದಿಂದಷ್ಟೇ ಸತ್ಯ ಪರಿಚಯ ನಮಗೆ. ವೃತದ ನೆಲೆ ಅತಿ ಆಳ ಮುದ್ದು ರಾಮ. ವೃತ ಅಂದ್ರೆ ಇರುವ ವಾಸ್ತವಿಕ ಸತ್ಯ. ವೃತದ ನೆಲೆ ಅತಿ ಆಳ ಮುದ್ದು ರಾಮ. ಕಳೆದ ಕೆಲ ದಶಕದಲ್ಲಿ ಏನು ಕಲಿತೆಯೋ ಜಗದಿ. ಜಗತ್ತು ಬದಲಾಗ್ಲಿಕ್ಕತ್ತದ, ಇನ್ನು ನೋಡ್ರಿ ಎಷ್ಟು ಬದಲಾಗ್ತಾ ಇದೆ ಅಂತ. ಕಲಿವೆ ಅದಕ್ಕಿಂತಧಿಕ ನೀ ಕಿರಿಯರಿಂದ. ಜಾತಿ ಮತ ಭಯದಿಂದ ದೂರ ಈ ಯುವ ಜನತೆ, ನೇಹ ಜಾತಿಗೆ ದೂರ ಮುದ್ದು ರಾಮ. ಯಾರು ಬೇಕು ಅವ್ರ ಜೋಡಿ ಫ್ರೆಂಡ್ಶಿಪ್ಪು, ಯಾರು ಬೇಕು ಅವ್ರ ಜೋಡಿ ಮುಂದೆಲ್ಲ. ಯಾವ ಕುಲ ಜಾತಿ ಮತ ಸ್ವತ್ತಲ್ಲ ಉತ್ತಮಿಕೆ. ಒಳ್ಳೆಯವರಾಗಲಿಕ್ಕೆ ಯುವ ಜಾತಿ ಮತ ಯಾವ ಅಡ್ಡ ಬರಲ್ಲ. ಸಮಭಾವ ಉಪಕಾರ ಪರಮ ನಿಜ ಮೌಲ್ಯ. ಯಾರು ಕರುಣೆಯ ಬೆಳಕು ಅವರೇ ಉನ್ನತಿ ದೀಪ. ಗುಣಮೇಲು ಕುಲಕ್ಕಿಂತ ಮುದ್ದು ರಮ. ಒಲುಮೆ ಅರಳಿರಲು ಕುಲಜಾತಿಗಾವ ಬೆಲೆ. ಹುಜಾತಿ ಏನೆಂದು ದುಂಬಿ ಸಾರುವುದೇ. ಯಾರು ತೈದರೆ ಏನು ಕಂಪಿರದೆ ಚಂದನದಿ, ಕುಲದ ಮಾತಾಡದಿರೋ ಮುದ್ದು ರಾಮ. ಕಮ್ಮಾರ ಚಮ್ಮಾರ ಬೇಡನಾವಿದನಿರಲಿ, ಭಕ್ತ ಸಂಕುಲದಲ್ಲಿ ಎಲ್ಲರೂ ಒಂದೇ. ಇವ ಅರಸು ಇವ ಗೊರವು ಎಂದರದು ಅನ್ಯಾಯ, ಗುಣದಿ ಕುಲ ಅರಸುವರೇ ಮುದ್ದು ರಾಮ. ಜಾತಿ ಕುಲ ಮಾತಾಡುವರ ಸನಿಹ ನಿಲ್ಲದಿರೋ, ಅಂತಿದ್ದರಲ್ಲೊಂದು ಇದೆ ಪಿತೂರಿದನಿ. ಬುದ್ಧಿವೋರಣ ಎಲ್ಲೋ ಅಲ್ಲಿ ಎಲ್ಲಿದೆ ಭ್ರಾಂತಿ, ಯಾವ ಕುಲವೋ ಆತ್ಮ, ಯಾವ ಕುಲವೋ ಆತ್ಮ ಮುದ್ದು ರಾಮ. ಹಾರುತ್ತಿದೆ ನೋಡಲ್ಲಿ ಎಂಥ ದಿವ್ಯತೆ ಪ್ರಾಣ, ಅದು ಗಂಡು ಹೆಣ್ಣು ಬಡವನೋ ಬಲ್ಲಿದನು. ಶಿವದಾರ ಜನಿವಾರ ಯಾವುದಿದೆ ಎದೆ ಮೇಲೆ, ಉಸಿರಿಗಿದೆ ಜಾತಿ ಉಸಿರಿಗಿದೆಯೇ ಜಾತಿ ಉಸಿರಿಗಿದೆಯೇ ಜಾತಿ ಮುದ್ದು ರಮಂ.
ಬಡವ ಬಲ್ಲಿದನಿರಲಿ ಯುವಕ ಮುದುಕನೇ ಇರಲಿ, ಕೋಪತಾಪಗಳೊಂದೇ ಎದೆಯ ನೋವಂದೇ, ಸರ್ವದೆಯ ಹೂಬುಟ್ಟಿ ಹೊತ್ತವರ ಕುಲವಂದೇ, ಇಲ್ಲ ಜಾತಿ ವಿಜಾತಿ ಮುದ್ದು ರಾಮ. ಸಂವಿಧಾನವ ಮರೆತು ಯಾರು ನರಿಯಾಗುವರೋ ಅವರಿಗಿದೆ ಆಪತ್ತು ಜನಬಾಣದಿಂದ. ಸಿಡಿದೆದ್ದ ಜನಶಕ್ತಿ ಬಿರುಗಾಳಿಯಾಗುವುದು ಅರಿಯಚ್ಚರದ ಗಂಟೆ ಮುದ್ದು ರಮಂ. ಸಕಲ ಜನ ಕಲ್ಯಾಣ ಸಂತೃಪ್ತ ಜೀವನಕ್ಕೆ ಜನಮನದ ಧೋರಣೆಯೇ ಭದ್ರ ಅಡಿಗಲ್ಲು. ಮತಗಟ್ಟೆ ಸಾಧನವೋ ಮತಿ ಬಳಕೆ ಸಾಧನೆಯೋ ಮತಿಯಂತೆ ಅಭಿಮತವೋ ಮುದ್ದು ರಮಂ. ಗದ್ದುಗೆಯ ರಕ್ಷಣೆಗೆ ಎಷ್ಟೊಂದು ಪರದಾಟ, ಏನೊಂದು ಕಚ್ಚಾಟ ಪದವಿ ಉಳಿಸಲಿಕೆ. ಗುಳಿ ತೆಗೆದು ನಾಚಿಕೆಯ ನಲ್ಲಿ ಪೂರ ಸಮಾಧಿ. ನಾಚಿಕೆ ಎಂಬುದನ್ನು ಬಿಟ್ಟು ಬಿಟ್ಟಾರೆ ಎಲ್ಲರೂ ಅಂತ ಹೇಳ್ತಾರೆ. ಎತ್ತ ಸಾಗಿತೋ ಘನತೆ ಮುದ್ದು ರಮಂ. ರಾಜಕಾರಣ ಒಂದು ಡೊಂಬರಾಟವೇ ಇಲ್ಲಿ, ವಾಗ್ದಾನ ವಚಾಳಿತನ ಬಂಡವಾಳ. ತೆಳುವಾದ ತಂತಿ ನಡೆ ತಪ್ಪಿದರೆ ಪಾತಾಳ, ಎಲ್ಲಿ ಕೌಶಲ ಮೆರಗು ಮುದ್ದು ರಾಣ. ಜಾಣತನ ಎಲ್ಲದೆ ಇಲ್ಲಿ, ಎಲ್ಲೂ ಇಲ್ಲ ಇಲ್ಲ ಹುಚ್ಚುತ್ತನ ಮಾತಾಡೋದು. ಗುಂಡ ನೆಸೆದರೆ ಕೆರೆಗೆ ತೇಲುವುದೇ ಜಲವಲ್ಲಿ, ಕಿಡಿನುಡಿಯ ನಾಡಿದರೆ ಮನಸ್ಸು ಅರಳುವುದೇ, ಇನಿಭಾವ ಸೊರಗಿದರೆ ಚಲುಗವಿತೆ ಮೂಡುವುದೇ, ಸಮರಸವೇ ಮುದ ಬದುಕು ಮುದ್ದು ರಮಂ. ಕೋಪ ಸುಳಿದರೆ ಆಗ ಅರಿತು ನೀ ಬದಲಾಗು, ಎಚ್ಚರದ ನಡೆಯೊಂದೇ ಉಲ್ಲಾಸ ಮಾರ್ಗ. Awareness is key, J Krishnamurthy. ಸಮರಸದ ಜೀವನವೇ ಇರುವಿಕೆಯ ತವ ನಿಧಿಯೋ, ಬೆರೆತು ನೀ ಒಂದಾಗು ಮುದ್ದು ರಾಮ. ಸರಳವಿದ್ದರೆ ಸೂತ್ರ ತೊಡಕಲ್ಲ ವ್ಯಾಕರಣ, ಸಂಧಿ ತಿವರುಗಳಿಲ್ಲ ನೇರದಾರಿಯಲಿ, ಸುಗಮವಾಗದು ಬದುಕು ಸಂಕೀರ್ಣ ನೆಲೆಯಲ್ಲಿ, ಸಮರಸವೇ ಸಂತೋಷ ಮುದ್ದು ರಾಮ.
ಮಾತು ಯಾವುದೇ ಇರಲಿ ವೈವದರತಿರೇಕಕ್ಕೆ ಕುಸಿದು ಸಂಬಂಧ ಎಲ್ಲ ಅಸ್ತವ್ಯಸ್ತ. ಉಸಿರಾಡಲಾರೆ ನೀ ತೂರು ತೂರಿ ಆತ್ಮೀಯತೆಯ ಹೊಂದಾಣಿಕೆಯಲೇ ಸುಮುದ್ದು ರಾಮ. ಹಿರಿಯರೆದೆಯಲ್ಲಾವ ನೋವು ತಳ ಊರಿದೆಯೋ ಅದನರಿತು ನಡೆಯುವುದೇ ಸಕಲ ಸಂತೋಷ. ಪಾಲುಗಾರಿಕೆಗಿಂತ ಸಹಬಾಳ್ವೆಯೇ ಮಿಗಿಲು ಮರೆ ಆಸೆ ಬುರುಕುತನ ಮುದ್ದು ರಾಮ. ಒಂದೆತ್ತು ಇತ್ತೆಳೆದು ಇನ್ನೊಂದು ಅತ್ತೆಳೆದು ಘರ್ಷಣೆಗೆ ಎಡೆ ಮಾಡಿ ಗಾಡಿ ಚಲಿಸುವುದೇ. ಸಾಮರಸ್ಯದ ಕೊರತೆ ತರುವುದತಿ ಆಘಾತ ಹೊಂದಾಣಿಕೆಯ ತಿರುಳು ಮುದ್ದು ರಾಮ. ಮುಗಿಲ ನವ ನವ ಹನಿಯ ಚಾದಗೆಗೆ ಬಲು ಇಷ್ಟ ಯತಿಮನಕೆ ಜಿನ ಪಾದ ಪದ್ಮ ಚೈತನ್ಯ. ಕಾನನದ ತರುಲತೆಗೆ ತಂಗಾಳಿ ಕಮನೀಯ ಶುಭ ಭಾವ ಸಂತೋಷ ಮುದ್ದು ರಾಮ. ಶುಭ ಭಾವ ಸಂತೋಷ ಮುದ್ದು ರಾಮ. ನಾಳೆ ಮತ್ತೆ ಮುಂದಿನ ಪ್ರಕರಣ. ನಮಸ್ಕಾರ.